ಹಾಯ್, ನಮಸ್ಕಾರ. ನಾಳೆ ಅಂದರೆ 28ನೇ ಸೆಪ್ಟೆಂಬರ್ ಭಾನುವಾರದಂದು ನವರಾತ್ರಿ 7ನೇ ದಿನವಾಗಿದ್ದು, ಇಂದು ನಾವು ಮಾತೆ ಕಾಳರಾತ್ರಿಯನ್ನು ಪೂಜಿಸುತ್ತೇವೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಕಾಳರಾತ್ರಿ ದೇವಿಯನ್ನು ಪೂಜೆ ಮಾಡುವುದರಿಂದ ನಕಾರಾತ್ಮಕ ಶಕ್ತಿಗಳು ನಾಶವಾಗುತ್ತದೆ. ದುರ್ಗಾದೇವಿಯ 7ನೇ ರೂಪವಾದ ಮಾತೆ ಕಾಳರಾತ್ರಿಯನ್ನು ಕಾಲ ಮತ್ತು ಕತ್ತಲೆಯ ನಾಶಕ ಎಂದು ಪೂಜಿಸಲಾಗುತ್ತದೆ. ಶಕ್ತಿ ದೇವಿಯ ದೈವಿಕ ಅನುಗ್ರಹವನ್ನು ಬಯಸುವ ಭಕ್ತರು ಪೂಜೆಯ ಸಮಯದಲ್ಲಿ ಅವಳಿಗೆ ಇಷ್ಟವಾದ ಕಾಣಿಕೆಗಳನ್ನು ಅರ್ಪಿಸಬೇಕು ಎಂದು ನಂಬಲಾಗಿದೆ. ಹೀಗೆ ಮಾಡುವುದರಿಂದ ದೇವಿಯು ಪ್ರಸನ್ನಳಾಗುತ್ತಾಳೆ ಮತ್ತು ಅವಳ ಜೀವನದಿಂದ ಎಲ್ಲ ಅಡೆತಡೆಗಳು ಮತ್ತು ಕಷ್ಟಗಳನ್ನು ತೆಗೆದುಹಾಕುತ್ತಾಳೆ ಎಂದು ಹೇಳಲಾಗಿದೆ. ಕಾಳರಾತ್ರಿ ದೇವಿಯು ದುರ್ಗಾದೇವಿಯ 7ನೇ ರೂಪವಾಗಿದ್ದು, ಈ ದೇವಿಯ ದೇಹದ ಬಣ್ಣ ದಟ್ಟ ಕತ್ತಲೆಯ ಕಪ್ಪಾಗಿರುತ್ತದೆ. ಕಣ್ಣುಗಳು, ಅವಳಿಗೆ 3 ಕಣ್ಣುಗಳಿದ್ದು ಮಿಂಚಿನಂತೆ ಕಿರಣಗಳನ್ನು ಹೊರಸೂಸುತ್ತದೆ. ಇವಳ ತಲೆಕೂದಲು ಭಯಂಕರವಾಗಿ ಹರಡಿಕೊಂಡಿರುತ್ತದೆ. ಹಾಗೂ ದೇವಿಗೆ 4 ಭುಜಗಳಿವೆ. ಬಲಭಾಗದ ಮೇಲಿನ ಕೈ ವರಮುದ್ರೆಯಲ್ಲಿದ್ದರೆ ಕೆಳಗಿನ ಕೈ ಅಭಯ ಮುದ್ರೆಯಲ್ಲಿದೆ. 2 ಕೈಗಳಲ್ಲಿ ಖಡ್ಗ ಮತ್ತು ಕಬ್ಬಿಣದ ಮುಳ್ಳುಗಳನ್ನು ಹಿಡಿದಿರುತ್ತಾಳೆ. ಅವಳ ವಾಹನ ಕತ್ತೆಯಾಗಿದ್ದು ಕೆಲವೊಮ್ಮೆ ಶವವೆಂದು ಪರಿಗಣಿಸಲಾಗುತ್ತದೆ. ಆಕೆ ಉಸಿರಾಡುವಾಗ ಮೂಗಿನ ಹೊಳ್ಳೆಗಳಿಂದ ಅಗ್ನಿ ಜ್ವಾಲೆಗಳು ಹೊರಹೊಮ್ಮುತ್ತವೆ. ಪುರಾಣಗಳ ಪ್ರಕಾರ ಶುಂಭ ಮತ್ತು ನಿಶುಂಭ ಎಂಬ ಅಸುರರನ್ನು ಸಂಹಾರ ಮಾಡಲು ದುರ್ಗೆಯು ಕಾಳರಾತ್ರಿ ರೂಪವನ್ನು ಧರಿಸಿದಳು. ರಕ್ತ ಬೀಜಾಸುರನನ್ನು ಕೊಂದು ಅವನ ರಕ್ತದ ಹನಿಗಳು ಕೆಳಗೆ ಬೀಳದಂತೆ ಕುಡಿದು ಮದದಿಂದ ನರ್ತಿಸಿದಳು ಎಂದು ಹೇಳಲಾಗುತ್ತದೆ. ನಂತರ ಶಿವನ ಎದೆಯ ಮೇಲೆ ಕಾಲಿಟ್ಟ ನಂತರ ಆಕೆ ಸಹಜ ಸ್ಥಿತಿಗೆ ಬಂದಳು. ಆಕೆಯು ಧರ್ಮದ ರಕ್ಷಣೆಗಾಗಿ ಮತ್ತು ಅಧರ್ಮದ ಪಾಲಿಗೆ ಭಯ ಹುಟ್ಟಿಸುವವಳು. ಆದರೆ ತನ್ನನ್ನು ಪೂಜಿಸುವ ಭಕ್ತರಿಗೆ ಮಾತ್ರ ಮಾತೃ ಸ್ವರೂಪಳಾಗಿರ್ತಾಳೆ ಈ ತಾಯಿಯು. ದುಷ್ಟ ಶಕ್ತಿಗಳ ನಾಶಪಡಿಸುವ ಮೂಲಕ ಭಕ್ತರ ಮನಸ್ಸಿನಲ್ಲಿ ಭಯ ಮತ್ತು ಅಜ್ಞಾನದ ಕತ್ತಲೆಯನ್ನು ತೆಗೆದುಹಾಕುತ್ತಾಳೆ. ಆಕೆಯ ಆರಾಧನೆಯಿಂದ ಭಕ್ತರಿಗೆ ಅಭಿವೃದ್ಧಿ, ಸಮೃದ್ಧಿ ದೊರೆಯುತ್ತದೆ ಮತ್ತು ಜೀವನದಲ್ಲಿ ಎದುರಾಗುವ ಅಡೆತಡೆಗಳನ್ನು ನಿವಾರಿಸಲು ಶಕ್ತಿ ಸಿಗುತ್ತದೆ ಎಂದು ನಂಬಲಾಗಿದೆ. ಭಾನುವಾರದ ಈ ನವರಾತ್ರಿ ದಿನದಲ್ಲಿ ಕಿತ್ತಳೆ ಬಣ್ಣದ ವಸ್ತ್ರವನ್ನು ಧರಿಸಿ ದೇವಿ ನವದುರ್ಗೆಯನ್ನು ಪೂಜಿಸಿದರೆ ಉಷ್ಣತೆ ಮತ್ತು ಚೈತನ್ಯವನ್ನು ನೀಡುತ್ತದೆ. ಈ ಬಣ್ಣವು ಸಕಾರಾತ್ಮಕ ಶಕ್ತಿಯನ್ನು ಹರಡುತ್ತಾ ಭಕ್ತರನ್ನು ಸದಾ ಹರ್ಷಭರಿತರನ್ನಾಗಿಸುತ್ತದೆ. ಬನ್ನಿ, ಈ ಕಾಳರಾತ್ರಿ ದೇವಿಯನ್ನು ಪೂಜಿಸುವ ಸಮಯ ಹಾಗೂ ಪೂಜಾ ವಿಧಾನಗಳನ್ನು ತಿಳಿಯೋಣ. ದೇವಿಯನ್ನು ಪೂಜಿಸಲು ಶುಭ ಮುಹೂರ್ತವೆಂದರೆ ಅದು ಬ್ರಹ್ಮ ಮುಹೂರ್ತ. ಬ್ರಹ್ಮ ಮುಹೂರ್ತವು ಬೆಳಗಿನ ಜಾವ 4:36ರಿಂದ 5:24ರವರೆಗೆ ಇರುತ್ತದೆ. ಹಾಗೂ ಪ್ರಾತಃ ಸಂಧ್ಯಾ ಅದು ಬೆಳಗ್ಗೆ 5ರಿಂದ 6:12ರವರೆಗೆ ಇರುತ್ತದೆ. ನಂತರ ಅಭಿಜಿತ್ ಮುಹೂರ್ತ ಅದು ಬೆಳಗ್ಗೆ 11:48ರಿಂದ ಮಧ್ಯಾಹ್ನ 12:36ರವರೆಗೂ ಇರುತ್ತದೆ. ಹಾಗೆ ಇನ್ನೊಂದು ಮುಹೂರ್ತವೆಂದರೆ ಅದು ಗೋಧೂಳಿ ಮುಹೂರ್ತ, ಸಂಜೆ 6:12ರಿಂದ 6:36ರವರೆಗೆ ಇರುತ್ತದೆ.
ಕಾಳರಾತ್ರಿ ದೇವಿಯನ್ನು ಪೂಜಿಸುವ ವಿಧಾನ: ಭಕ್ತರು ಬೆಳಗಿನ ಜಾವ ಬೇಗ ಎದ್ದು ಸ್ನಾನ ಮಾಡಿ ಶುಚಿಗೊಂಡು ಶುಭ್ರವಾದ ಬಟ್ಟೆ ಧರಿಸಿ ನಂತರ ಪೂಜಾ ಕೊಠಡಿಯನ್ನು ಸ್ವಚ್ಛಗೊಳಿಸಬೇಕು. ಆದ ನಂತರ ಪೀಠಿಕೆ ಸಿದ್ಧ ಮಾಡಬೇಕು. ಮಾ ಕಾಳರಾತ್ರಿಯ ವಿಗ್ರಹ ಅಥವಾ ಚಿತ್ರವನ್ನು ಶುಭ್ರವಾದ ಪೀಠಿಕೆಯಲ್ಲಿ ಕಲಶದ ಸಮೀಪ ಇಡಬೇಕು. ದೇವಿಗೆ ಜಾಸ್ಮಿನ್ ಅಥವಾ ಮಲ್ಲಿಗೆ ಹೂವು ಜೊತೆಗೆ ಕೆಂಪು ದಾಸವಾಳದ ಹೂವುಗಳನ್ನು ಅರ್ಪಿಸಬೇಕು. ತುಪ್ಪದ ದೀಪ ಮತ್ತು ಧೂಪವನ್ನು ಹಚ್ಚಿ ಪವಿತ್ರ ವಾತಾವರಣವನ್ನು ಸೃಷ್ಟಿಸಬೇಕು. ಭಕ್ತಿಯಿಂದ ಓಂ ದೇವಿ ಕಾಳರಾತ್ರಿಯೇ ನಮಃ ಎಂದು ಜಪಿಸಬೇಕು. ತುಪ್ಪದ ದೀಪದಿಂದ ಆರತಿ ಮಾಡಿ ಭಕ್ತಿ ಪ್ರದರ್ಶನವನ್ನು ಮಾಡಬೇಕು. ನಂತರ ಕುಟುಂಬದ ಆರೋಗ್ಯ, ಸುಖ, ಶಾಂತಿ ಮತ್ತು ಸಮೃದ್ಧಿಗಾಗಿ ಪ್ರಾರ್ಥನೆ ಮಾಡಬೇಕು. ಇನ್ನು ಭೋಗ ಅರ್ಪಣೆ. ಭೋಗ ಅರ್ಪಣೆಗಾಗಿ ಪಾಯಸ ಅಥವಾ ಸಿಹಿ ತಿನಿಸುಗಳನ್ನು ದೇವಿಗೆ ಅರ್ಪಿಸಿ ನಂತರ ಪ್ರಸಾದವಾಗಿ ಸ್ವೀಕರಿಸಬೇಕು. ಕಾಳರಾತ್ರಿ ದೇವಿಗೆ ಮಾಡುವ ನೈವೇದ್ಯಗಳೆಂದರೆ ಅದು ಬೆಲ್ಲ. ಬೆಲ್ಲದಿಂದ ಮಾಡಿದ ಪಾಯಸ ಅಥವಾ ಲಡ್ಡು ಯಾವುದೇ ಆದರೂ ಕಾಳರಾತ್ರಿ ದೇವಿಗೆ ತುಂಬ ಪ್ರಿಯವಾದದ್ದು. ಬೆಲ್ಲದಿಂದ ಮಾಡಿದ ಸಿಹಿಯನ್ನು ಕಾಳರಾತ್ರಿ ದೇವಿಗೆ ಅರ್ಪಣೆ ಮಾಡುವುದರಿಂದ ದೇವಿಯು ತೃಪ್ತಿಗೊಂಡು ಕಷ್ಟ ಹಾಗೂ ಅಡೆತಡೆಗಳಿಂದ ವಿಮುಕ್ತಿ ಪಡೆಯಲು ಸಹಕಾರಿಯಾಗುತ್ತದೆ. ಇನ್ನು ಕಪ್ಪು ಎಳ್ಳು ಮತ್ತು ಮೆಣಸಿನ ಅರ್ಪಣೆಯಿಂದ ಜೀವನದಲ್ಲಿ ಕತ್ತಲೆ ಮತ್ತು ನಕಾರಾತ್ಮಕತೆ ದೂರವಾಗುತ್ತದೆ. ದೇವಿಗೆ ಬಲು ಪ್ರಿಯವಾದ ಹೂವೆಂದರೆ ಅದು ಕೃಷ್ಣ ಕಮಲ. ದೇವಿಗೆ ಕೃಷ್ಣ ಕಮಲದ ಜೊತೆಗೆ ಕೆಂಪು ದಾಸವಾಳವನ್ನು ಸಹ ನೀವು ಅರ್ಪಿಸಬಹುದು. ಇದು ಉಗ್ರ ಶಕ್ತಿಯ ಪ್ರತೀಕವಾಗಿದೆ. ಈಗ ಕಾಳರಾತ್ರಿ ದೇವಿಯ ಮಂತ್ರ ಹಾಗೂ ಮಂತ್ರದ ಅರ್ಥವನ್ನು ತಿಳಿಯೋಣ ಬನ್ನಿ. ಧ್ಯಾನದ ಮಂತ್ರವೇನೆಂದರೆ ಕರಾಳವಂದನ ಧೂರಂ ಮುಕ್ತಕೇಶಿ ಚತುರ್ಭುಜಾಂ ಕಾಲರಾತ್ರಿಂ ಕರಾಲಿಂಕ ದಿವ್ಯಾಂ ವಿದ್ಯುತ್ಮಲ ವಿಭೂಷಿತಾಂ. ಇದರ ಅರ್ಥವೇನೆಂದರೆ ಭಯಾನಕ ಮುಖವನ್ನು ಹೊಂದಿರುವವಳು, ಭಯಾನಕ ಉಗ್ರರೂಪ, ತೆರೆದ ಮುಕ್ತವಾದ ತಲೆಕೂದಲನ್ನು ಹೊಂದಿರುವವಳು, ನಾಲ್ಕು ಕೈಗಳನ್ನು ಹೊಂದಿರುವವಳು, ಬೆಳಗುವ ವಿದ್ಯುತ್ ಹಾರಗಳಿಂದ ಅಲಂಕೃತಗೊಂಡಿರುವವಳು ಕಾಳರಾತ್ರಿ ದೇವಿ. ನಿನ್ನನ್ನು ನಾನು ಧ್ಯಾನಿಸುತ್ತಿದ್ದೇನೆ ಎಂಬುದು ಈ ಮಂತ್ರದ ಅರ್ಥವಾಗಿದೆ. ಈ ದೇವಿ ಬ್ರಹ್ಮಾಂಡ ಮತ್ತು ಸಮಯದ ರಕ್ಷಕಿ. ಇವಳು ದುಷ್ಟ ಶಕ್ತಿಗಳನ್ನು ನಾಶಪಡಿಸುತ್ತಾಳೆ ಮತ್ತು ಭಕ್ತರ ಸಕಲ ಇಷ್ಟಾರ್ಥಗಳನ್ನು ಪೂರೈಸುತ್ತಾಳೆ. ಅವಳು ಕಾಮಬೀಜದ ಸಾರವಾಗಿದ್ದಾಳೆ, ವಿಕೃತ ಬುದ್ಧಿಯನ್ನು ನಾಶ ಮಾಡುವವಳು ಮತ್ತು ಭಕ್ತರ ಕಷ್ಟಗಳನ್ನು ನಿವಾರಿಸುವವಳು. ಇವಳನ್ನು ಧ್ಯಾನಿಸುವುದರಿಂದ ಸಕಲ ಇಷ್ಟಾರ್ಥಗಳು ನೆರವೇರುತ್ತದೆ ಎಂದು ನಂಬಲಾಗಿದೆ. ಹಾಗಿದ್ದರೆ ನಾವು ನೀವು ಎಲ್ಲರೂ ಕಾಳರಾತ್ರಿ ದೇವಿಯನ್ನು ಪೂಜಿಸಿ ಅವಳ ಕೃಪೆಗೆ ಪಾತ್ರರಾಗೋಣ. ನಿಮ್ಮೆಲ್ಲರಿಗೂ ಇಂದಿನ ಸಂದೇಶ ಇಷ್ಟ ಆಗಿದೆ ಎಂದು ಭಾವಿಸುತ್ತೇನೆ. ಪುನಃ ಸಿಗುವ ನಾಳೆಯ ನವರಾತ್ರಿ ವಿಶೇಷದೊಂದಿಗೆ. ಧನ್ಯವಾದಗಳು.